ನಿವೃತ್ತಿಯ ಜೀವನವನ್ನು ಬಹಳ ಸುಖ ಸಂಸಾರದಿಂದ ಸಾಗಲಿ ಅನ್ನುವಂಥ ಆಶಾಭಾವನೆಯನ್ನು ನಾನು ಕೂಡ ವ್ಯಕ್ತಪಡಿಸುತ್ತಾ ಈಗಾಗಲೇ ಮೇಡಮ್ ಅವ್ರಲ್ಲಿ ನಾನು ವಿನಂತಿ ಮಾಡ್ಕೊತೇನೆ. ಮಾತಾಡ್ತಾ ಇದ್ದಾರೆ, ದಯಮಾಡಿ ಮೇಡಮ್ ಅವರು ಮಾತನಾಡ್ಬೇಕು ಅವರಲ್ಲಿ ನಾನು ವಿನಂತಿ ಮಾಡ್ಕೊತೇನೆ.
ಎನ್ನ ಆತ್ಮದ ಒಡೆಯ, ಪ್ರಪ್ರಥಮವಾಗಿ ಎನ್ನ ಆತ್ಮದ ಒಡೆಯ ಶಿವತಂದೆಯ ಪಾದಗಳಲ್ಲಿ ಎನ್ನ ಹಣೆ ಮಣಿಯುತ್ತಾ, ಇಂದಿನ ಈ ಭವ್ಯ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರುವಂತ ಶ್ರೀಯುತ MG Biradar ASI ಸಾಹೇಬರು, ಇವ್ರ ಬಗ್ಗೆ ಒಂದೆರಡು ಅನಿಸಿಕೆಗಳನ್ನು ಹೇಳಲು ಇಚ್ಛೆಪಡಿಸ್ತೇನೆ. ಇವತ್ತಿನ ಈ ಸಂಭ್ರಮ ನೋಡಕ್ ನನ್ಗೆ ಎರಡು ಕಣ್ಣು ಸಾಲಲಾಗೈತಿ, ಇನ್ ಸಾಲ ಮಾಡ್ಬೇಕಾಗೈತಿ ಕಣ್ಣುಗಳನ್ನ. ಯಾಕಂದ್ರ ಅಂತ ವ್ಯಕ್ತಿತ್ವ ಉಳ್ಳಂತವ್ರು ನಮ್ಮ MG Biradar sir ಅಂತ ಹೇಳ್ಬೇಕಂತ ಹೆಮ್ಮೆ ಅನಿಸ್ತೈತಿ. ಒಂದೇ ಮಾತ್ನಾಗ ಹೇಳ್ಬೇಕಂದ್ರ ಅಪ್ಪ ಅನ್ನೋ ಒಂದು ಹೆಸರಿಗೆ ಅಗದಿ ಭೂಷಣರಂದ್ರ ನಮ್ MG Biradar sir. ಯಾಕಂದ್ರ ಅವ್ರ ಮಗಳಿಗೆ ಒಬ್ರಿಗೆ ತಂದೆ ಆಗಿಲ್ಲ, ಅವ್ರ ಕುಟುಂಬದಲ್ಲಿರುವ ಎಷ್ಟು 13 ಜನ ಆಗ ಮಕ್ಕಳು ಮತ್ತು ಉಳ್ದವ್ರಿಗೆ ಎಲ್ಲರಿಗೂ ಸುತ್ತಮುತ್ತ ಇರುವಂತ ಎಲ್ಲಾ ಮಕ್ಕಳಿಗೆ ತಂದೆ ಆಗಿಲ್ಲ. ವೃತ್ತಿ ಜೀವನದಲ್ಲಿರುವಂತ ನನ್ನಂತ ಎಷ್ಟೋ ಹೆಣ್ಣು ಮಕ್ಕಳಿಗೆ ತಂದೆ ಆದರಂತ ಹೆಮ್ಮೆಯಿಂದ ಹೇಳ್ಕೊತೀನಿ ನಾನು ಇವತ್ತು. ಅವರು ವೃತ್ತಿ ಜೀವನದಿಂದ ಇಂದ ನಿವೃತ್ತಿ ಹೊಂತಾರಂದ್ರ 2 ತಿಂಗಳದಿಂದ ಆಯ್ತು ನನಗೆ ಸಂಕಟ ಆಗ್ಲಕತ್ತೈತಿ. ಯಾಕಂದ್ರ ನನ್ನ ತಂದೆಯಿಂದ ಅಗಲ್ತೀನೇನೋ ಅನ್ನೋ ಭಾವ ನನ್ನ ಮನಸ್ಸಿನೊಳಗ ಕಾಡ್ತಾ ಇತ್ತು. ಸುಮಾರು 2 ದಿನದಿಂದ ನನ್ ಕಣ್ಣೀರ್ ತಪ್ಪಿಲ್ಲ. ಯಾಕಂದ್ರ ಪ್ರಪ್ರಥಮವಾಗಿ ನಾವು ಸ್ಟೇಷನ್ ಬಂದ್ಗಳು, ಯಾಕಮ್ಮ ಆರಾಮದೇ ಅಮ್ಮ, ಕೈಯ ತಾನೇ ಹೋಗ್ತಿದ್ದಿಲ್ಲ ನಮಸ್ಕಾರ ಮಾಡ್ಲಿಕ್ಕೆ, ಮನಸ್ಸು ಹೇಳ್ತಿದ್ದಿಲ್ಲ, ಹೃದಯನೂ ಹೇಳ್ತಿದ್ದಿಲ್ಲ, ಇಂದ್ರಿಯಗಳು ತಾನೇ ಕೈ ಎತ್ತಿತ್ತು. ಯಾಕಂದ್ರ ಅಂತ ವ್ಯಕ್ತಿತ್ವ ಅವ್ರದ್ದಿತ್ತು. ಎಷ್ಟು ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೆ. ಯಾಕಂದ್ರೆ ವೃತ್ತಿ ಜೀವನದಲ್ಲಿ ಸರಳತೆ, ವಿನಯತೆ, ವಿಧೇಯತೆ, ಪ್ರಾಮಾಣಿಕತೆ, ಮಾನವೀಯತೆ, ಹೃದಯ ವೈಶಾಲ್ಯತೆ, ಈ ಎಲ್ಲ ಮೌಲ್ಯಯುತ ಗುಣಗಳಿಗೆ ಹೆಸರಾದಂತವ್ರು ಯಾರಾದ್ರೂ ಇದ್ರ ಅದು MG Biradar sir ಅಂತ ಹೆಮ್ಮೆಯಿಂದ ಹೇಳ್ಕೊತೀನಿ ನಾನು. ಅವರಿಂದ ನಾವೆಲ್ಲರೂ ಕಲಿಬೇಕಾದಂತ ಗುಣಗಳು ಕೂಡ ಇವೆ. ಯಾಕಂದ್ರ ಶ್ರೀಮಂತಿಕೆಯೊಳಗೆ ರಗಡ್ ಗಳಿಸಬಹುದು, ಒಂದ್ ವೃತ್ತಿ ಜೀವನದೊಳಗ ಲಂಚ ತಿಂದು ಗಳಿಸಬಹುದು, ಆದ್ರೆ ಎಲ್ಲ ಹೃದಯ ಮಂದಿರಗಳನ್ನ ಗಳಿಸಕ್ ಆಗಂಗಿಲ್ಲ. ಇವತ್ತು ಇಷ್ಟೆಲ್ಲ ಇಲ್ಲೇನ್ ಸೇರ್ಯಾರಲ್ಲ, ಎಲ್ಲ ಹೃದಯಗಳನ್ನ ಅವ್ರು ಗೆದ್ದು ಬಿಟ್ಟಿದ್ದಾರೆ. ಅಂದ್ರೆ ಗಳಿಸ್ಯಾರ ಅಂತ ಅರ್ಥ. ಅಂದ್ರೆ ಸಂಪಾದನೆ ಇಲ್ಲೇ ಅಳದ್ ಹೋಗ್ತೈತಿ, ಆದ್ರ ಅವ್ರು ಗಳಿಸ್ಯಾರಲ್ಲ ಅವ್ರ ವ್ಯಕ್ತಿತ್ವ ಅದು ಎಲ್ಲ ಹೃದಯದೊಳಗ ಅಚ್ಚಾಗಿ ಉಳಿತೈತಿ ಅಂತ ನಾ ಹೆಮ್ಮೆಯಿಂದ ಹೇಳ್ಕೊತೀನಿ. ಇವತ್ತು ಅವ್ರನ್ನ ಬೀಳ್ಕೊಡ್ಬೇಕಾದ್ರೆ ನನಗೆ ತುಂಬಾ ನೋವಾಗ್ತೈತಿ. ಯಾಕಂದ್ರೆ ಕೂಡುವುದು ಆಕಸ್ಮಿಕ, ಅಗಲುವುದು ಅನಿವಾರ್ಯ. ವೃತ್ತಿ ಜೀವನದಲ್ಲಿ ವರ್ಗಾವಣೆ ಮತ್ತು ಈ ನಿವೃತ್ತಿ ಜೀವನ ಇವೆರಡಕ್ಕೂ ನಾವು ಅನಿವಾರ್ಯತೆಯಿಂದ ಒಪ್ಲೇಬೇಕಾದಂಥದ್ದು. ಆದ್ರೆ ನಾನು ಆಗಲೇ ಬಂದ ಕೂಡ ಭಾವುಕ ಅದೇ. ಅಂದ್ರೆ ನಾನು ನಾಳೆಯಿಂದ ನನ್ಗೆ ಯಾರು ಮಾತಾಡ್ಸ್ಬೇಕಪ್ಪ ಅನ್ನೋ ಫೀಲ್ ಕಾಡ್ತ್ರಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಹೆಮ್ಮೆಯಿಂದ ಹೇಳ್ತೀನಿ, ಅದು ತಾನೇ ಬರ್ಲಿಕ್ಕತ್ತೈತಿ. ಯಾಕಂದ್ರೆ ಹೇಳಕ್ ಆಗಂಗಿಲ್ಲ. ಯಾಕಂದ್ರೆ ನನ್ನ ಮನಸ್ಸಿನೊಳಗ ಒಂದ್ ತಂದೆ ಸ್ಥಾನ ನಾ ಅವ್ರಿಗೆ ಕೊಟ್ಟಿನಿ, ಅದನ್ನ ಬೇರೆ ಯಾರಿಗೆ ಆ ಗಳಿಸ್ಕೊಳಕ್ ಆಗಂಗಿಲ್ಲ. ಪ್ರತಿದಿನ ಏನಾದ್ರು ನೋವಾಗೈತೆ ಅಮ್ಮ, ನಿನ್ಗ ತ್ರಾಸ ಆಗೈತೆ, ಯಾಕೋ ಮುಖ ಬಾಡೈತೆ, ಆರಾಮ್ ತಪ್ಪೈತೆ ಅಂತ ಕೇಳ್ತಿದ್ರು. ಇವತ್ತು ನನ್ನ ತಂದೆ ಯಾವ ಗ್ರಾಮದೊಳಗ ಅದಾರ, ಆದ್ರೆ ನಿಜವಾಗ್ಲೂ ಸಿಂದಗಿ ಒಳಗ್ ನನ್ ಒಬ್ರು ತಂದೆ ಇದ್ರತ್ತ ಹೆಮ್ಮೆಯಿಂದ ಹೇಳ್ಕೊತಿದ್ದೆ. ಕೈಯೆಲ್ಲ ನಡಕ್ತಾ ಇದೆ, ನಾಳೆ ಸರ್ ಬರ್ತಾರೋ ಇಲ್ಲೋ, ನನ್ ಮಾತಾಡ್ತಾರೋ ಇಲ್ಲೋ, ಅದೇ ಭಾವುಕ ಆಗ್ತಾ ಇದೆ. ಆದ್ರೆ ಎಲ್ಲಿದ್ರು ಅವ್ರ ಆಶೀರ್ವಾದ ನನ್ ಮೇಲೆ ಐತೆ ಅಂತ ನಾ ಹೆಮ್ಮೆಯಿಂದ ಹೇಳ್ಕೊತೀನಿ. ಸರ್ ಏನೂ ಬೇಕಾಗಿಲ್ಲ ನಮ್ಗೆ ನಿಮ್ಮಂತ, ಅಂದ್ರ ಹೃದಯ ಸ್ವಚ್ಛಾದಂತ ಹೃದಯದಿಂದ ಯಾರ ಆಶೀರ್ವಾದ ಸಿಗ್ತೈತಿ ಅದೇ ದೊಡ್ಡ ಜೀವನದೊಳಗ ಆಶೀರ್ವಾದದಂತ ದೊಡ್ಡ ಉಡುಗೊರೆ ಯಾವುದೂ ಇಲ್ಲ. ಲೌಕಿಕದಲ್ಲಿ ತಂದೆ ಎಲ್ಲೋ ಅದಾರ, ಆದ್ರೆ ನನಗ ವೃತ್ತಿ ಜೀವನದಲ್ಲಿ ತಂದೆ ಇವ್ರೇ ಅಂತ ಹೆಮ್ಮೆಯಿಂದ ಹೇಳ್ಕೊತೀನಿ. ಈಗಷ್ಟೇ ಒಬ್ರು ಹಂಗರಿಗೆ ಸರ್ ಅಂತ ಹೋದ್ರು. ಅವರು ನಿವೃತ್ತಿ ಹೊಂದದಾಗೂ ಕೂಡ ನನಗೆ ತುಂಬಾ, ಯಾಕಂದ್ರೆ ವೃತ್ತಿ ಜೀವನದಾಗ ಸಾವಿರ ಅಂತ ಪ್ರಮುಖ ಸ್ಥಾನದಲ್ಲಿ ನನ್ಗೆ MG Biradar sir ಒಬ್ರತ್ ಹೆಮ್ಮೆಯಿಂದ ಹೇಳ್ಕೊತೀನಿ. ಅವ್ರ ಮಗಳಿಗೆ ಮತ್ತು ಅವ್ರಿಗೆ ಒಳ್ಳೆ ಜೀವನ ಸಿಗ್ಲಿ. ಅವ್ರ ಆಶೀರ್ವಾದ ಇಷ್ಟೆಲ್ಲ ಜನ ಸೇರ್ಯಾರ. ಯಾಕಂದ್ರ ಅವ್ರ ವ್ಯಕ್ತಿತ್ವ ಅಂತದಿತ್ತು, ಅವ್ರ ಗುಣ ನಡೆ ನುಡಿ ವ್ಯಕ್ತಿತ್ವನೇ ಕಾರಣ ಇಷ್ಟೆಲ್ಲ ಜನರು ಸೇರ್ಲಿಕ್ಕೆ. ಇನ್ನು ಅವ್ರ ಮಗಳಿಗೆ ಒಳ್ಳೆ ಒಳ್ಳೆ ಜೀವನ ದೇವ್ರು ಭಗವಂತ ಕೊಡ್ಲಿ ಅಂತ ಹಾರೈಸ್ತಾ, ಸರ್ ಸಮಾಜಮುಖಿ ಕಾರ್ಯವನ್ನು ಮಾಡ್ಲಿ, ಇನ್ನೂ ಹೆಚ್ಚೆಚ್ಚಿನ ಮನಸ್ಸ ಹೃದಯಗಳನ್ನ ಗೆಲ್ಲಿ ಅಂತ ಹೆಮ್ಮೆಯಿಂದ ಹೇಳ್ಕೊತಾ ನನ್ನ ಎರಡು ಅನಿಸಿಕೆಗಳನ್ನ ಮುಗಿಸುತ್ತೇನೆ. ಧನ್ಯವಾದ.
ಧನ್ಯವಾದಗಳು ನಮ್ಮ ನ್ಯಾಮಣ್ಣ ಮೇಡಮ್ ಅವರಿಗೆ. ನಿಜವಾಗ್ಲೂ ಅವ್ರು ಮಾತಾಡುವಂತ ಮಾತುಗಳು ನಮಗೂ ಕೂಡ ಬಹಳ ಭಾವುಕ ಅನಿಸ್ತು. ಯಾಕಂದ್ರ ನಮ್ಮ ಕಾಕಾವ್ರು ಹೆಂಗದಾರಪ್ಪ ಅಂದ್ರೆ ನಿಜವಾಗ್ಲೂ ಅವ್ರು ಏನ್ ಹೇಳ್ಯಾರ, ಅವ್ರು ಹೇಳೋಕ್ಕಿಂತ ಇನ್ನೂ ಒಂದು 100% ಹೆಚ್ಚಿಗೆ ಅದಾರ ಅನ್ನುವಂಥ ಮಾತು ನಾನು ಕೂಡ ವೇದಿಕೆ ಮುಖಾಂತರ ಹೇಳ್ತೀನಿ. ಯಾಕಂದ್ರ ನಾವು ಸಣ್ಣವರಿದ್ರು ಕೂಡ ನಾ ಅವ್ರಿಗೆ ಕಾಕ ಅಂತೀವಿ, ಅವ್ರು ನಮಗ್ ಕಾಕ ಅಂತಾರ. ಕೆಲವ್ರು ಹೇಳ್ತಾರೆ ಯಾರ್ ಕಾಕೋ ಯಾರ ಮಗ, ನಮ್ಮ ಮಗ ಸದ ಕಾಕನೇ ಅಂತ ನಮಗೂ ಕೂಡ. ಅಂತ ಒಂದು ಒಳ್ಳೆಯ ಮುಗ್ಧ ಮನಸ್ಸಿನಂತ ನಮ್ಮ ಕಾಕವರು. ಅನೇಕ ಜನ ಇವತ್ತು ನಮ್ಮ ಊರೊಳಗೆ ನಾವು ನಿವೃತ್ತಿ ಆತಾರ ಅಂದ್ರೆ ಬಹಳ ಜನ ನನ್ನ ಜೊತೆ ಇದ್ದವ್ರು ಎಷ್ಟೋ ಜನ ಬೇರೆ ಸಮಾಜದವ್ರು ಕೂಡ ಮಾತಾಡಿದ್ರು. ನಾವು ಸಿಂದಿಗಳು ತಿರುಗಾಡ್ತೀವಪ್ಪ, ನಮ್ಮ MG ಕಾಕ ಅದಾರ ಪೊಲೀಸ್ ಏನ್ರ ಅಂದ್ರೆ ಏ ನಮ್ಮ ಕಾಕ ಅದಾರ ಅದಾರ್ತು ಅನ್ನುವಂತ ಭಾವನೆ ಎಲ್ಲರೂ ಇತ್ತು. ಆದ್ರ ಇವತ್ತು ನಮ್ಮ ಕಾಕ ನಿವೃತ್ತಿ ಆಗ್ಲಕತ್ತಾರ ಅಂದ್ರ ನಮಗೊಂದ್ ಏನೋ ಒಂದು ಕಳ್ಕೊಳಕತ್ತೀವಿ. ಪೊಲೀಸ್ ಇಲಾಖೆ ಅಂದ್ರಪ್ಪ ನಮ್ಗೆ ಭಯ ಪಡುವಂತ ಒಂದು ವಾತಾವರಣ ಇವತ್ತು ಬರ್ಲಾಕತ್ತ. ಯಾಕಂದ್ರೆ ನಮ್ಗೆ ಇಲ್ಲಿವರೆಗೆ ನಮ್ಗೆ ಯಾವುದೇ ಭಯ ಇರ್ಲಿಲ್ಲ. ಈ ನಮ್ಮ ಕಾಕಾರ ಹೋದ್ರಪ್ಪ ಅಂದ್ರೆ ನಮ್ಗೆ ಯಾಕೋ ಒಂಥರ ಸ್ಟೇಷನ್ ಅಂದ್ರೆ ಒಂದು ಅಂಜಿಕೆ ಬರ್ತದ ಅನ್ನುವಂತ ಅನೇಕ ಜನ ನಮ್ಮೂರ್ನವರೇ ಬಹಳ ಜನ ನನಗೆ ಹೇಳ ನಿಜವಾಗ್ಲೂ ಸತ್ಯವಂತ ಮಾತು. ಯಾಕಂದ್ರ ಅಷ್ಟೇ ಒಂದು ಮುಗ್ಧತೆ ಇರುವಂತ ವ್ಯಕ್ತಿ ಇವ್ರು. ಯಾಕಂದ್ರ ಯಾರೇ ಸ್ಟೇಷನ್ಗೆ ಏನೇ ಹೋಲಿ ಕಾಕಾ ತೋರ್ ಬಾಳಪ್ಪ ಮಗ ಎಲ್ಲಿ ಹೋಯ್ದಪ್ಪ ನಮ್ಗೆ ಹೋಲಿದ್ರು ಕಾಕಾ ಬಾ ಯಾಕ ಏನ್ ಕೆಲಸ ಕೆಲಸ ಅಂತೇಳಿ ಬಹಳ ಅನ್ಯೋನ್ಯತೆಯಿಂದ ಭಾಳ ನಮ್ಗೆ ಹೆಂಗ್ ಮಾತಾಡ್ತಾರಪ್ಪ ಅಂದ್ರೆ ನಾವು ಸಣ್ಣವರಲ್ಲ, ನಮ್ಗಿಂತ ಬಹಳ ಅವರೇ ಸಣ್ಣವ್ರು ಅನ್ನುವಂಥ ಒಂದು ಮನೋಭಾವನೆ ನಮ್ಮ ಜೊತೆ ಮಾತಾಡ್ತಾರೆ. ಯಾಕಂದ್ರೆ ಇನ್ನ ಕೆಲವೊಂದ್ಸಲ ನಾವು ವೇದಿಕೆ ಮೇಲೆ ಹೇಳ್ತೇನೆ, ನಿಜವಾಗ್ಲೂ ನನಗೆ ಒಂಥರ ಅಸಹ್ಯ ಅಂತ ಹೇಳಕಂದ್ರೆ ಎಲ್ಲಿ ಹೊಂಟ್ರಪ್ಪ ಅಂದ್ರೆ ನಮ್ಕಿನ ಬಲ್ಲ ಅವರೇ ನಮಸ್ಕಾರ ಅಂತಾರೆ. ಅಂತ ಒಂದು ಒಳ್ಳೆಯ ಭಾವನೆ ನಮ್ಮ ಕಾಕಾರ ಬಲ್ಲದ. ನಿಜವಾಗ್ಲೂ ನಮ್ಮ ಕಾಕಾರ ಬಗ್ಗೆ ನಾ ಎಷ್ಟು ಹೇಳೋದು ಕಡಿಮೆನ ಅಂತ ಮಾತು ಈ ವೇದಿಕೆ ಮುಖಾಂತರ ನಾನು ಕೂಡ ಎರಡು ಮಾತನ್ನು ಹೇಳ್ತಾ ಇದ್ದೇನೆ.